ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಅಲ್ಲ ಹತ್ತು ವರ್ಷಗಳಲ್ಲಿ ಸಾರಿ ಹತ್ತು ವರ್ಷಗಳಲ್ಲಿ ಇಪ್ಪತ್ತು ಕಾಲ್ತುಳಿತಗಳಾಗಿವೆ ಹತ್ತು ವರ್ಷಗಳಲ್ಲಿ ಇಪ್ಪತ್ತು ಕಾಲ್ತುಳಿತಗಳಾಗಿದ್ದಾವೆ ನಾನು ಬಹಳ ಹಿಂದಿನಿಂದ ಹೋಗಕ್ಕೆ ಹೋಗಲ್ಲ ಎರಡು ಸಾವಿರದ ಎಂಟರಿಂದ ಏಳಲಿಕ್ಕೆ ಬಯಸ್ತೇನೆ ಮೂರು ಎಂಟು ಎರಡು ಸಾವಿರದ ಎಂಟರಲ್ಲಿ ನಯನಾದೇವಿ ದೇವಸ್ಥಾನ ಬಿಲಾಸ್ಪುರ್ ಹಿಮಾಚಲ್ ಪ್ರದೇಶ ನೂರ ಅರವತ್ತೆರಡು ಸಾವುಗಳಾಗ್ತವೆ ಕಾಲು ಕಾಲ್ ತುಳಿತದಿಂದ ಆಗ ಅಧಿಕಾರದಲ್ಲಿದ್ದವರು ಬಿ ಜೆ ಪಿ ಪ್ರೇಮ್ ಕುಮಾರ್ ದುಮಾಲ್ ಅಂತಕ್ಕಂಥವರು ಚೀಫ್ ಮಿನಿಸ್ಟ್ರು ಅವರು ಬಿ ಜೆ ಪಿ ಚೀಫ್ ಮಿನಿಸ್ಟ್ರು ಮೂವತ್ತು ಒಂಬತ್ತು ಎರಡು ಸಾವಿರದ ಎಂಟು ಚಾಮುಂಡಾದೇವಿ ದೇವಸ್ಥಾನ ಜೋಧ್ಪುರ ರಾಜಸ್ಥಾನ ಅಲ್ಲಿ ಸುಭ ಸುಮಾರು ಇನ್ನೂರೈವತ್ತು ಜನ ಸಾಯ್ತಾರೆ ಇನ್ನೂರೈವತ್ತು ಜನ ಕಾಲು ತುಳಿದಿಂದ ಇನ್ನೂರೈವತ್ತು ಜನ ಸಾಯ್ತಾರೆ ಆಗ ಬಿ ಜೆ ಪಿ ಅಲ್ಲಿದ್ದದ್ದು ಅಧಿಕಾರದಲ್ಲಿದ್ದದ್ದು ಬಿ ಜೆ ಪಿ ಪಾರ್ಟಿ ಆಗ ಚೀಫ್ ಆಗಿದ್ದವರು ವಸುಂಧರಾ ರಾಜೇ ಅರ್ ಸಿಂಧ್ಯಾ ವಸುಂಧರೇಶ್ ವಸುಂಧರಾ ರಾಜೇ ಸಿಂಧಿಯಾ ಸಿಂಧಿಯಾ ಅವರು ಇದ್ದರು ಚೀಫ್ ಮಿನಿಸ್ಟ್ರಾಗಿ ಆಮೇಲೆ ಎಂಟು ಹನ್ನೊಂದು ಎರಡು ಸಾವಿರದ ಹನ್ನೊಂದರಲ್ಲಿ ಹರ್ಕಿ ಪೌರಿ ಘಾಟ್ ಹರಿದ್ವಾರ್ ಉತ್ತರಾಖಂಡ್ ಅಲ್ಲಿ ಕಾಲ್ತುಳಿತ ಆಗುತ್ತೆ ಇಪ್ಪತ್ತು ಸಾವುಗಳಾಗ್ತವೆ ಆಗ ಅಧಿಕಾರದಲ್ಲಿ ಇದ್ದವರು ಬಿ ಜೆ ಪಿಯವರು ಬಿ ಸಿ ಖಂಡೂರಿ ಅಂತಕ್ಕಂಥವರು ಚೀಫ್ ಮಿನಿಸ್ಟ್ರು ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಹನ್ನೆರಡು ಅದಾಲತ್ ಘಾಟ್ ಪಾಟ್ನಾ ಇಪ್ಪತ್ತು ಸಾವಿರ ಆಗ್ತವೆ ಕಾಲ್ತುಳಿದ ಬಿ ಜೆ ಪಿ ಜೆ ಡಿ ಯು ಸಮ್ಮಿಶ್ರ ಸರ್ಕಾರ ಇರ್ತದೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮೂವತ್ತು ಹತ್ತು ಅಲ್ಲ ಹದಿಮೂರು ಹತ್ತು ಎರಡು ಸಾವಿರದ ಹದಿಮೂರು ರತ್ನಗರ್ ದೇವಸ್ಥಾನ ಮಧ್ಯಪ್ರದೇಶ ನೂರ ಹದಿನೈದು ಸಾವುಗಳಾಯ್ತವೆ ಅವಾಗ್ಲೂ ಅಧಿಕಾರದಲ್ಲಿದ್ದವರು ಬಿ ಜೆ ಪಿ ಪಕ್ಷ ಆಗ ಮುಖ್ಯಮಂತ್ರಿ ಆಗಿದ್ದವರು ಯೋಗಿ ಆದಿತ್ಯನಾಥ ಅವರು ಯೋಗಿ ಆದಿತ್ಯನಾಥ ಅವರು ಎರಡು ಸಾವಿರದ ಇಪ್ಪತ್ತೊಂದು ಹರಿದ್ವಾರದಲ್ಲಿ ಉತ್ತರಾಖಂಡ್ ಆರು ಸಾವ ಆಯ್ತವೆ ಆಗ ಬಿ ಜೆ ಪಿ ಅಧಿಕಾರದಲ್ಲಿತ್ತು ಪುಷ್ಕರ್ ಸಿಂಗ್ ದಾಮಿ ಅನ್ನೋರು ಮುಖ್ಯಮಂತ್ರಿ ಆಗಿದ್ದರು ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಬಾಲೇಶ್ವರ ಮಧ್ಯಪ್ರದೇಶ ಮೂವತ್ತಾರು ಸಾವು ಬಿ ಜೆ ಪಿ ಅಧಿಕಾರದಲ್ಲಿತ್ತು ಶಿವರಾಜ್ ಸಿಂಗ್ ಚವಾಣ್ ಅವ್ರ ಮುಖ್ಯಮಂತ್ರಿಗಳು ಅತ್ರಾಸ್ ಉತ್ತರ ಪ್ರದೇಶ ಸುಮಾರು ನೂರ ಇಪ್ಪತ್ತೊಂದು ಸಾವುಗಳಾಯ್ತವೆ ಕಾಲ್ತುಳಿನಿಂದ ಆಗ ಮುಖ್ಯಮಂತ್ರಿ ಆಗಿದ್ದವರು ಯೋಗಿ ಆದಿತ್ಯನಾಥ್ ಬಿ ಜೆ ಪಿಯವರು ಇತ್ತೀಚೆಗೆ ಜನವರಿನಲ್ಲಿ ಅಲ್ಲ ಹಾಂ ಜನವರಿನಲ್ಲಿ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಪ್ರಯಾಗ್ರಾಜ್ ಉತ್ತರ ಪ್ರದೇಶ ಸುಮಾರು ಮೂವತ್ತೊಂಬತ್ತು ಜನ ಸಾಯ್ತಾರೆ ಆಗ ಬಿ ಜೆ ಪಿ ಅಧಿಕಾರದಲ್ಲಿತ್ತು ಈ ಜನವರಿನಲ್ಲಿ ಬಿ ಜೆ ಪಿ ಅಧಿಕಾರದಲ್ಲಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಡೆಲ್ಲಿ ರೈಲ್ವೆ ಸ್ಟೇಷನ್ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದು ಹದಿನೆಂಟು ಸಾವ ಸಾವ್ತವೆ ಬಿ ಜೆ ಪಿ ಅಧಿಕಾರದಲ್ಲಿರ್ತವೆ ರೇಖಾ ಗುಪ್ತಾ ಅನ್ನೋರು ರೇಖಾ ಗುಪ್ತಾ ಅನ್ನೋರು ಶ್ರೀಮತಿ ರೇಖಾ ಗುಪ್ತಾ ಅವರು ಚೀಫ್ ಮಿನಿಸ್ಟ್ರು ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಲಾಯರಿ ದೇವಿ ದೇವಸ್ಥಾನ ಗೋವಾ ಆರು ಜನ ಸತ್ತೋಗ್ತಾರೆ ಕಾಲ್ತುಳಿದದಲ್ಲಿ ಬಿ ಜೆ ಪಿ ಅಧಿಕಾರದಲ್ಲಿತ್ತು ಪ್ರಮೋದ್ ಸಾವಂತ್ ಅವರು ಗೋವಾದ ಮುಖ್ಯಮಂತ್ರಿ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಮುಂಬೈ ರೈಲ್ವೆ ಸ್ಟೇಷನ್ ನಾಲ್ಕು ಸಾವು ಬಿ ಜೆ ಪಿ ದೇವೇಂದ್ರ ಫಡ್ನವೀಸ್ ಮಹಾರಾಷ್ಟ್ರ ಚೀಫ್ ಮಿನಿಸ್ಟ್ರು ಇಪ್ಪತ್ತ ಏಳು ಏಳು ಎರಡು ಸಾವಿರದ ಇಪ್ಪತ್ತೈದು ಹರಿದ್ವಾರ್ ಉತ್ತರಾಖಂಡ್ ಆರು ಸಾವು ಬಿ ಜೆ ಪಿ ಪುಷ್ಕರ್ ಸಿಂಗ್ ಧಾಮಿ ಮುಖ್ಯಮಂತ್ರಿ ಆಮೇಲೆ ಮಾನ್ಯ ಅಧ್ಯಕ್ಷರೇ ಗುಜರಾತ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತೈದರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಸೇತುವೆಗಳು ಕುಸಿದು ಬಿದ್ದೋಗ್ಬಿಡ್ತವೆ ಜನ ಭಯದಿಂದ ಓಡ್ತಾರೆ ಆಗ ನೂರಾರು ಜನ ಸತ್ತೋಗ್ತಾರೆ ಇದು ಭಾರತದಲ್ಲಿ ಆಗಿರ್ತಕ್ಕಂಥದನ್ನು ಕೆಲವು ಘಟನೆಗಳನ್ನು ಪ್ರಸ್ತಾಪ ಮಾಡಿದ್ದೀನಿ ನಾನು ಹೇಳೋದ್ನೆಲ್ಲ ಘಟನೆಗಳೆಲ್ಲ ಹೇಳೋದು ಅಲ್ಲ ಇದರಲ್ಲಿ ಬಿ ಜೆ ಪಿ ಅಧಿಕಾರದಲ್ಲಿತ್ತು ಅನೇಕ ಸಂದರ್ಭಗಳಲ್ಲಿ ಬಿ ಜೆ ಪಿ ಅಧಿಕಾರದಲ್ಲಿತ್ತು ಪಿಯವರೇ ಮುಖ್ಯಮಂತ್ರಿ ಆಗಿದ್ದರು ಯಾರಾದರೂ ಅಶೋಕ್ ಅವರೇ ಎಂಕ್ವೈರಿ ಮಾಡಿದ್ರ ರಾಜೀನಾಮೆ ಕೊಟ್ರ ತಪ್ಪಾಯಿತು ಅಂತ ಹೇಳಿದ್ರ ಯಾರಾದರೂ